ರೈತ ಅನ್ನದಾತ ದೇವರಿದ್ದಂತೆ, ಆದರೆ ದೇವರು ಅಕಾಲಿಕ ಅತಿವೃಷ್ಟಿ, ಅನಾವೃಷ್ಟಿಯಿಂದ ಬಳಲುತ್ತಿದ್ದಾನೆ ಎಂದು ಶಾಸಕ ಎಂಆರ್ ಪಾಟೀಲ್ ಹೇಳಿದರು. ಅವರು ಕುಂದಗೋಳ ತಾಲೂಕಿನ ಹಿರೇನರ್ತಿ ಗ್ರಾಮದ ಹಳೆ ಪಂಚಾಯತ್ ಆವರಣದಲ್ಲಿ ನವದೆಹಲಿಯ ಕೃಷಿಕ ಸಮಾಜ ರಾಜ್ಯ, ರಾಷ್ಟ್ರೀಯ ರೈತ ಸಂಘಟನೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಶ್ರಯದಲ್ಲಿ ಇತ್ತೀಚೆಗೆ ನಡೆದ ರಾಜ್ಯಮಟ್ಟದ ರೈತ ಜಾತ್ರೆ ಮತ್ತು ಹಿರೇನರ್ತಿ ಗ್ರಾಮ ಘಟಕವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ರೈತರಿಗೆ ಬೆಳೆ ವಿಮೆ ಸಕಾಲದಲ್ಲಿ ತಲುಪುತ್ತದೆ. ಕಿಸಾನ್ ಸನ್ಮಾನ್ ಹಣದಿಂದ ರೈತರಿಗೆ ಅನುಕೂಲವಾಗಿದೆ. ರೈತರು ಅನುಭವಿಸುತ್ತಿರುವಂತಹ ಸಮಸ್ಯೆಗಳ ಬಗ್ಗೆ ಅರಿವಿದೆ ಎಂದರು. ಕುಂದಗೋಳದ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕಿ ಭಾರತಿ ಮೆಣಸಿನಕಾಯಿ ಮಾತನಾಡಿ, ರೈತರು ಆತ್ಮಹತ್ಯೆ ಮಾಡಿಕೊಳ್ಳಬಾರದು. ಕಿರುಧಾನ್ಯ ಸಂಸ್ಕರಣಾ ಘಟಕದ ಪ್ರಯೋಜನವನ್ನು ಪಡೆದು ರೈತರು ಉದ್ಯಮಿ ಆಗಬಹುದು. ಸಮಗ್ರ ಕೃಷಿ ಅಳವಡಿಸಿಕೊಂಡು ಕೃಷಿಯಲ್ಲಿ ಮುಂದೆ ಬನ್ನಿ ಹಾಗೂ ಎಫ್ಐಡಿ ಕಡ್ಡಾಯವಾಗಿ ಮಾಡಿಸಿ, ಸಿರಿಧಾನ್ಯ ಬೆಳೆಯುವಂಥ ರೈತರಿಗೆ ಸರ್ಕಾರದಿಂದ ಪ್ರೋತ್ಸಾಹವಿದೆ. ಕೃಷಿ ಹೊಂಡದ ಲಾಭವನ್ನು ಪಡೆದು ಬರಗಾಲದ ಸಮಯದಲ್ಲಿಯೂ ಕೂಡ ನೀರು ಸಂಗ್ರಹಣೆಯಿಂದ ಬೆಳೆಗೆ ನೀರುಣಿಸಿ ಉತ್ತಮ ಫಸಲು ಪಡೆಯಬಹುದು ಎಂದರು. ರೈತ ಸಂಘಟನೆಗಳು ರೈತರ ಬೆನ್ನೆಲುಬಿದ್ದಂತೆ ಸದಾ ರೈತರ ಹಿತಾಸಕ್ತಿಗಾಗಿ ಹೋರಾಡುತ್ತಿವೆ ಎಂದು ಮಾಜಿ ಶಾಸಕ ಎಂಎಸ್ ಅಕ್ಕಿಯವರು ಹೇಳಿದರು. ಕಾಂಗ್ರೆಸ್ ಮುಖಂಡ ಗೌಡಪ್ಪಗೌಡ ಮಾತನಾಡಿ ಕೃಷಿ ಬಗ್ಗೆ ತಮ್ಮ ಅಭಿಲಾಷೆಯನ್ನು ವ್ಯಕ್ತಪಡಿಸಿದರು. ರಾಜ್ಯ ಮಟ್ಟದ ರೈತ ಜಾತ್ರೆ ವೇದಿಕೆಯಲ್ಲಿ ಹಲವಾರು ಕೃಷಿ ಸಾಧಕರನ್ನು ಸನ್ಮಾನಿಸಲಾಯಿತು.
ಜೋರಾದ ಚಪ್ಪಾಳೆ, ಎಲ್ಲ ರೈತ ಮುಖಂಡರಿಂದ ಜೋರಾದ ಚಪ್ಪಾಳೆಗೆ. ಜ್ಯೋತಿ ಬೆಳಗಿಸುವುದರೊಂದಿಗೆ ಈ ವೇದಿಕೆ ಮೇಲೆ ಇರ್ತಕ್ಕಂಥ.